Hello friends, D Boss Darshan ಅವರ ಸ್ಟಾರ್ಡಮ್ ಇವತ್ತಿಂದಲ್ಲ, ಸುಮಾರು ಇಪ್ಪತ್ತೈದು ವರ್ಷದಿಂದ ಅವರು ಕಷ್ಟಪಟ್ಟು ಕಟ್ಟಿರೋ ಬ್ರ್ಯಾಂಡ್ ಅಂತಲೇ ಹೇಳ್ಬೋದು. ಇವರು ಜೈಲಿಗೆ ಹೋದಾಗ ಎಲ್ಲರೂ ಇವರ ಕತೆ ಮುಗೀತು ಅಂತ ಭಾವಿಸಿದರು. ಆದರೆ ಅವರು ಹೊರಬರುತ್ತಿದ್ದಂತೆ ಅವರ ಕ್ರೇಜ್ ದುಪ್ಪಟ್ಟಾಗಿದೆ. ಹೌದು, D Boss ಅವರು ಜೈಲಿಗೆ ಹೋಗಿ ಬಂದರೂ ಕೂಡ ಅವರ ಕ್ರೇಜ್ ಒಂದಿಷ್ಟು ಕೂಡ ಕಡಿಮೆ ಆಗಿಲ್ಲ. ಅವರ ಅಭಿಮಾನಿಗಳು ಅವರ ಬೆನ್ನ ಹಿಂದೆ ನಿಂತಿರ್ತಾರೆ ಹಾಗೂ ಎಂದಿಗೂ ಕೂಡ ಅವರನ್ನು ಬಿಟ್ಟು ಕೊಡಲ್ಲ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು, ಒಬ್ಬ ವ್ಯಕ್ತಿಗೋಸ್ಕರ ಇಷ್ಟು ಜನ ಸೇರ್ತಾರೆ ಅಂದರೆ ಇದು ಸಾಮಾನ್ಯವಾದ ಮಾತು ಅಲ್ವೇ ಅಲ್ಲ. ಈ ರೀತಿಯ ಕ್ರೇಜನ್ನು ಹಿಂದೆ ಕೂಡ ಯಾರೂ ನೋಡಿರಲ್ಲ, ಮುಂದೆ ಕೂಡ ಯಾರೂ ನೋಡಲ್ಲ. ಇದು D Boss ಅವರ ತಾಕತ್ತು ಅಂತಲೇ ಹೇಳ್ಬೋದು. ಇವರ ನೇರ ನಡತೆ ಹಾಗೂ ಆ್ಯಟಿಟ್ಯೂಡ್ ಅಂದರೆ ಇವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. ಡೆವಿಲ್ ಚಿತ್ರಕ್ಕಾಗಿ ಈಗಲೂ ಕೂಡ ಕೋಟಿ ಕೋಟಿ ಕನ್ನಡಿಗರು ಕಾಯ್ತಾ ಕೂತಿದ್ದಾರೆ. ಅದಷ್ಟೇ ಅಲ್ಲ, ಮತ್ತೆ ಬಾಸ್ ಪಟ್ಟವನ್ನು ದರ್ಶನ್ ಅವರು ಜೈಲಿನಿಂದ ಹೊರಬರುತ್ತಿದ್ದಂತೆ ಆಕ್ರಮಿಸಿಕೊಂಡಿದ್ದಾರೆ. ಕರ್ನಾಟಕಕ್ಕೆ ಒಬ್ಬರೇ ಬಾಸ್ ಅಂತ ದರ್ಶನ್ ಅಭಿಮಾನಿಗಳು ಈಗಾಗಲೇ ಹೇಳಿಕೊಂಡಿದ್ದಾರೆ. ಇದು D Boss ಅವರ ಗತ್ತು ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ನೀವು ಕೂಡ D Boss ಅಭಿಮಾನಿಯಾಗಿದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.